ನಮಸ್ತೆ. ಅಂಗಳದಲ್ಲಿ ಸಾಕಷ್ಟು ಶಂಖಪುಷ್ಪ, ಎರಡು ದಿನದ ಶಂಖಪುಷ್ಪವನ್ನು ಪೂಜೆಗೆ ಮತ್ತು ಅಲಂಕಾರಕ್ಕೆ ಹೆಚ್ಚು ಬಳಸಲಿಕ್ಕಾಗಿರಲಿಲ್ಲ. ಆತುರವಾಗಿ ಪೂಜೆ ಮುಗಿಸಿದ್ದೆ. ಅವುಗಳೆಲ್ಲ ಫ್ರೀಝರ್ನಲ್ಲಿ ಸ್ಟೋರ್ ಮಾಡಿದ್ದೆ. ಸರಳವಾದ ಪೂಜೆಗೆ ಕೆಲವೊಂದು ಎಷ್ಟು ಬೇಕೋ ಆ ಹೂಗಳನ್ನು ಬಳಸ್ಕೊಂಡು, ಇವುಗಳನ್ನೆಲ್ಲ ಸುಮ್ಮನೆ ಬೇಕಾಬಿಟ್ಟಿ ಪೂಜೆಗೆ ಬಳಸೋಕ್ಕಾಗಲ್ಲ. ಅಲ್ಲೊಂದು ರೀತಿಯ ಒಂದು ಒಂದು ಚಿತ್ರಣವನ್ನು ಪೂಜಾ ಮಂದಿರದಲ್ಲೂ ಕೂಡ ನಿರ್ಮಾಣ ಮಾಡಬೇಕಾಗುತ್ತೆ. ಹಾಗಾಗಿ ನಾನು ಈ ಹೂಗಳನ್ನು ಅಲಂಕಾರಕ್ಕೆ ಹೆಚ್ಚಾಗಿ ಬಳಸೋದು. ಬಿಟ್ಟರೆ ಅದು ಹಾಗೇ ಪೂಜೆಗಿಟ್ಟರೆ ಬೇಗ ಬಾಡೋಗುತ್ತೆ. ಹಾಗಾಗಿ ನಾನು ನೀರು ಅಥವಾ ಇನ್ನೇನಾದರೂ ಇಟ್ಟು ಅದಕ್ಕೆ ಅಲಂಕಾರ ಮಾಡಿ ಅಲ್ಲಿ ಒಂದು ದೈವಿ ಸ್ವರೂಪವನ್ನು ಕಾಣುವಂಥದ್ದು ನನ್ನ ಆಸಕ್ತಿ. ಇದು ಹೆಚ್ಚು ಸಮಯ ಉಳಿಯಲ್ಲ. ಮತ್ತು ಇದನ್ನು ನಾನು ಮಾಲೆ ಕಟ್ಟೋಣ ಅಂತ ನೋಡಿದೆ. ಮಾಲೆ ನಿಧಾ ಕಟ್ಬೋದಿತ್ತು, ಆದರೆ ಅಲಂಕಾರ, ಪುಷ್ಪಾಲಂಕಾರ ಮತ್ತು ಪುಷ್ಪರಂಗೋಲಿ ಬಿಡಿಸಿ ತುಂಬ ದಿನ ಆಗಿತ್ತು. ಹಾಗಾಗಿ ನಾನು ಈ ಶಂಖಪುಷ್ಪ, ಇದು ಶಂಖಪುಷ್ಪದಿಂದಲೇ ರಚಿಸಿದಂಥ ಪುಷ್ಪರಂಗೋಲಿ, ಬೇರೆ ಯಾವ ಹೂವನ್ನು ಬಳಸಿಲ್ಲ ಇತ್ತು. ಆದರೆ ಇದರಿಂದಲೇ ಒಂದು ಸುಂದರವಾದ ರಂಗೋಲಿ ನಿರ್ಮಾಣ ಮಾಡೋಣ ಅಂಥೇಳಿ ಮಾಡಿದ್ದು ಆಗಿತ್ತು. ಮತ್ತು ಇವತ್ತು ಶುಕ್ರವಾರವಾದ್ದರಿಂದ ಬಾಗಿಲ ರಂಗೋಲಿ ಇಟ್ಟು urli ಶುಕ್ರವಾರ, ಸೋಮವಾರ, ಶನಿವಾರ ಕೂಡ ಮಾಡ್ತೇನೆ. ಶನಿವಾರ ಕೆಲವೊಂದು ಹೂಗಳನ್ನು ತೆಗಿತೀನಿ, ಬಾಡದ ಹೂಗಳನ್ನು ಮಾತ್ರ ತೆಗಿತೀನಿ ಉರುಳಿನಲ್ಲಿ. ಇದು ನಾಳೆ ಈ ಯೆಲ್ಲೋ ಫ್ಲವರ್ ಇರುತ್ತೆ, ಅದರ ಬದಲಾಗಿ ಶಂಖಪುಷ್ಪವನ್ನು ತೆಗೆದು ಮತ್ತೆ ಬೇರೆ ಶಂಖಪುಷ್ಪವನ್ನು ಇಡ್ತೇನೆ. ಯಾಕೆಂದರೆ ಒಂದೆರಡು ದಿನಕ್ಕೆ ಇವೆಲ್ಲ ಬಾಡೋಗಲ್ಲ. ಹಾಗಾಗಿ ಚೆಂದ ಇದ್ದ ಹೂಗಳನ್ನು ಹಾಗೆ ಉಳಿಸ್ಕೊಳ್ಳುವಂಥದ್ದು. ಇದಂತೂ ಸಂಜೆ ಹೊತ್ತಕ್ಕೆ ಬಾಡೋಗುತ್ತೆ, ಹತ್ತಿ ಥರ ಫುಲ್ಲು ಇದಾಗಿಬಿಡುತ್ತೆ ಬಿಸಿಲ ಬೇಗೆಗೆ. ನಾನು ಬೇಸಿಗೆನಲ್ಲಿ ಪುಷ್ಪರಂಗೋಲಿ ಬಿಡಿಸೋದಕ್ಕಿಂತ ಹೆಚ್ಚಾಗಿ urli ಅಲಂಕಾರನೇ ಜಾಸ್ತಿ ಮಾಡೋದು. ಏಕೆಂದರೆ ಅಲ್ಲಿ ಆ ನೀರಿನೊಳಗಾದರೂ ಹೂವು ಒಂದಷ್ಟು ಹೆಚ್ಚು ಕಾಲ ತಾಜಾ ಆಗಿರುತ್ತೆ. ನಾವು ಈ ಥರ ಅಲಂಕಾರ ಮಾಡಿದಾಗ, ಪುಷ್ಪರಂಗೋಲಿ ಬಿಡಿಸಿದಾಗ ಬೇಗ ಬಾಡೋಗುತ್ತೆ. ಆ ಕಾರಣಕ್ಕೆ ನಾನು ಆ ಒಂದು ವಿಧಾನವನ್ನು ಆಯ್ಕೆ ಮಾಡ್ಕೋತೀನಿ. ಇದ್ದಂತಹ ಫ್ರೆಶ್ ಆಗಿದ್ದಂತಹ ಶಂಖಪುಷ್ಪವನ್ನು urli ಅಲಂಕಾರಕ್ಕೆ ಬಳಸ್ಕೊಂಡೆ. ಅರಿಶಿಣದ ಒಂದು ಕಾಂಬಿನೇಷನಲ್ಲಿ ಈ urli ಶಂಖಪುಷ್ಪ ತುಂಬ ಚೆಂದ ಇತ್ತು. ಒಂದು ರೋಸ್ ಬಿಟ್ಟಿತ್ತು, ಅದನ್ನು ಮಧ್ಯದಲ್ಲಿಟ್ಟು ಅಲಂಕಾರವನ್ನು ಪೂರ್ತಿಗೊಳಿಸಿದೆ. ತುಂಬ ಚೆಂದದ ಒಂದು urli ಅಲಂಕಾರ ಇದಾಗಿತ್ತು.
ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಹೊತ್ತು ತರುವೆ ನಿಮಗಾಗಿ. ಈಗ ಹೆಚ್ಚು ಬೇಸಿಗೆ ಆದ್ದರಿಂದ ಕೈತೋಟದಲ್ಲಿ ಫುಲ್ಲು ಗಿಡಗಳನ್ನು ನೀಟ್ ಮಾಡೋದೇ ಆಗೋಗ್ಬಿಟ್ಟಿದೆ. ಕ್ಲೀನಿಂಗ್ ಕೆಲಸ ಮಾಡ್ತಾಯಿದ್ದೀನಿ, ಹಾಗಾಗಿ ತುಂಬ ಬ್ಯುಸಿ. ಹಾಗಾಗಿ ನಾನು ಅಲಂಕಾರಕ್ಕೆ ತಂದಂತಹ ಹೂವುಗಳನ್ನು ಇಂದು ವಿಡಿಯೋಗೆ ಬಳಸ್ಕೊಂಡೆ. ಬೇರೆ ಅದೆಲ್ಲ ತುಂಬ ಕಷ್ಟ, ಕ್ಲೀನಿಂಗ್ ಮಾಡೋದನ್ನೆಲ್ಲ ವಿಡಿಯೋ ಮಾಡಲಿಕ್ಕಾಗಲ್ಲ. ಆ ಕಾರಣಕ್ಕೆ ಪುಷ್ಪಾಲಂಕಾರವನ್ನು ನಿಮ್ಮೊಂದಿಗೆ ಇಟ್ಟಿದ್ದೇನೆ. ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಹೊತ್ತು ತರುವೆ ನಿಮಗಾಗಿ.